ಜೋರ್ ಜೋರ್ ಜೋರ್, ಎಲ್ಲ ಬೆಳ್ತಂಗಡಿಯವರು ಕೇಳಬೇಕು. ಜೋರ್ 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 ಜೋರ್. ಲಾಸ್ಟ್ ಒಂದು ಎಲ್ಲಿ ಕೇಳಬೇಕಂದ್ರೆ ತಹಸೀಲ್ದಾರ್ ಬರ್ಬೇಕು ಇಲ್ಲಿಗೆ. ಎಂತ ಅಂತ. Ready, one two three start. ಇಲ್ಲಿಯ ಸೀನಿಯರ್ ಸ್ಟೂಡೆಂಟ್ ಇದ್ದಾರೆ. ನಮಸ್ಕಾರ, ಹೇಗಾಯ್ತು?
ನಮಸ್ತೆ. ತುಂಬ ಖುಷಿ ಆಯಿತು.
ಹಾಂ,
ಇವತ್ತು ಲಾಸ್ಟ್ ಡೇ, ಬೇಜಾರು ಸಹ ಆಗ್ತದೆ, ಖುಷಿ ಸಹ ಆಗ್ತದೆ.
ಅದು ಹೇಗೆ ಮರೆ ಬೇಜಾರು?
ಖುಷಿ ಅಂದರೆ ಇಷ್ಟು ದಿನ ಒಟ್ಟಿಗೆ ಗಮ್ಮತ್ತು ಮಾಡ್ತಿದ್ವಿ, ಮುಗೀತದಲ್ಲ ಅಂತ ಬೇಜಾರಾಗ್ತದೆ.
ಹಾಂ, ಏನೆಲ್ಲ ಮಾಡಿದ್ರಿ?
ನಾವು ಔಟಿಂಗ್ ಹೋಗಿದ್ವಿ, ಕ್ರಾಫ್ಟ್ಸ್ ಸಾಂಗ್ ಆಡಿದ್ವಿ, ಇವತ್ತು ಡ್ಯಾನ್ಸ್ ಎಲ್ಲ ಮಾಡಲಿಕ್ಕಿದ್ದೇವೆ, ಎಲ್ಲ ಖುಷಿ ಆಯಿತು.
ಹಾಂ ಹಾಂ ಹಾಂ, ಎಲ್ಲ ಖುಷಿ ಆಯಿತು. ಮೇಡಮ್, ಒಂದು ಸಮ್ಮರ್ ಕ್ಯಾಂಪಿನ ಆಯೋಜನೆ, ಇಷ್ಟು ಜನ ಮಕ್ಕಳನ್ನು ಒಟ್ಟಿಗೆ ಸಂಭಾಳಿಸುವಂಥದ್ದು, ಆ ಮಕ್ಕಳಿಗೆ ಕಲಿಸುವಂಥದ್ದು ತುಂಬ ಕಷ್ಟ. ಈ ಸಲದ ಝೇಂಕಾರ ಹೇಗಾಯಿತು?
ನನಗೆ ಇದು ನನ್ನ ವೈಯಕ್ತಿಕ ಅನುಭವದ ಪ್ರಕಾರ ಇದು ನನಗೆ ಐದನೇ ವರ್ಷ ಆಗ್ತಿರುವಂಥದ್ದು. ವರ್ಷದಿಂದ ವರ್ಷಕ್ಕೆ ಏನಾಗ್ತಿದೆ ಅಂತೇಳಿ ಒಂದು ಅದ್ಭುತ ಎನ್ನುವ ರೀತಿಯಲ್ಲಿ ಮೂಡಿ ಬರ್ತಾ ಇದೆ. ಯಾಕಂದರೆ ಒಂದು ಹೊಸ ಹೊಸ ರೀತಿಯ ಮಕ್ಕಳಿಗಿಂತ ಹೆಚ್ಚಾಗಿ ನನಗೆ ಕೂಡ ಅನುಭವ ಆಗ್ತಾ ಇದೆ. ಅಂದರೆ ಬೇರೆ ಬೇರೆ ಮಕ್ಕಳು ಬರೋದ್ರಿಂದ, ಬೇರೆ ಬೇರೆ ಶಾಲೆಯ ಮಕ್ಕಳು ಬರೋದ್ರಿಂದ ಬೇರೆ ಬೇರೆ ರೀತಿಯ ಅನುಭವಗಳು ನಮಗೆ ಆಗ್ತಾ ಇದೆ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಮ್ಮಲ್ಲಿ ಬರೀ ಆಟೋಟ, ಮನೋರಂಜನೆ, ಕ್ರಾಫ್ಟ್ ಮಾತ್ರ ಅಲ್ಲ, ಮಕ್ಕಳಿಗೆ ಒಂದಷ್ಟು ವ್ಯಕ್ತಿತ್ವ ವಿಕಸನ ಮತ್ತು ಅವರಲ್ಲಿ ಕೌಶಲ್ಯ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಸ್ಟೇಜ್ ಪ್ರೋಗ್ರಾಮ್ಗಳನ್ನು ಮಾಡುವಂಥದ್ದು, ಸಭಾ ಕಾರ್ಯಕ್ರಮ ನಿರ್ವಹಣೆ ಮಾಡುವ ಇಂಥದ್ದೆಲ್ಲ ಹೇಳಿಕೊಡ್ತಾ ಇದ್ದೇವೆ. ಇಲ್ಲಿ ಏನಾಗಿದೆ ಅಂತ ನನಗೆ ಬಹಳಷ್ಟು ಖುಷಿ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳು ಒಂದು ಸಲವೂ ಕೂಡ ಮೈಕ್ ಹಿಡಿದಿರುವಂಥ ಮಕ್ಕಳು ಮೈಕ್ ಹಿಡಿದಿರೋದು ನನಗೆ ಒಂದು ಬಹಳಷ್ಟು ಖುಷಿ ಕೊಟ್ಟಿದೆ. ಇನ್ನು ನಾನು ನಾನು thanks ಹೇಳಬೇಕಾಗಿರೋದು ಈ ಮಹಿಳಾ ವೃಂದದ ಇಡೀ ತಂಡಕ್ಕೆ ನಾನು thanks ಹೇಳ್ತಾ ಇದ್ದೇನೆ. ಜೊತೆಗೆ ಒಂದು ಪ್ರತಿಯೊಂದು ಸೆಷನ್ ಕೂಡ ಇವತ್ತು ಝೇಂಕಾರ ಬೇಸಿಗೆ ಶಿಬಿರ ಅದ್ಭುತ ಅನ್ನುವ ರೀತಿಯಲ್ಲಿ ಮೂಡಿ ಬರಲಿಕ್ಕೆ ಕಾರಣ ಆಗಿರುವಂಥದ್ದು ರಿಸೋರ್ಸ್ ಪರ್ಸನ್ಗಳು. ಅದು ಸದಾಶಿವ ಸರ್ ಇರ್ಬೋದು ಅಥವಾ ಶಿವರಾಮ್ ಸರ್ ಇರ್ಬೋದು, Harinakshi madam, Dhanalakshmi madam, Taranath sir, ಇವರೆಲ್ಲರಿಂದಾಗಿ ಒಂದು ಸೆಷನ್ ಏನಾಗಿದೆ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ನನಗೆ ಹೆಲ್ಪ್ ಆಗಿ ನಿಂತಿರುವಂತಹ ನವ್ಯ ಇದ್ದಾರೆ, ವೈಷ್ಣವ್ ಇದ್ದಾರೆ, ದಿಯಾ ಇದ್ದಾರೆ. ಸೊ ಇವರೆಲ್ಲರ ಒಂದು ಸಂಘಟಿತವಾದ ಸಹಕಾರದಿಂದ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಮಕ್ಕಳು ಹೇಳಿದಾಗೆ ಆಟ ಊಟದ ಜೊತೆಗೆ ಒಂದು ಉತ್ತಮವಾದ ಭೋಜನ ಆಗಿದೆ ಅಂತ ಹೇಳಿದರೆ, ಭೋಜನ ವ್ಯವಸ್ಥೆ ಆಗಿದೆ ಅಂತ ಹೇಳಿದರೆ ಅದಕ್ಕೆ ಒಂದು ದಾನಿಗಳ ಸಹಕಾರ ಇದೆ, ಅವರನ್ನು ಕೂಡ ಸ್ಮರಿಸ್ಕೊಳ್ತಾ ಇದ್ದೇನೆ. ಟೋಟಲ್ ಆಗಿ ಹೇಳುವುದಾದ್ರೆ ಒಂದು ಅದ್ಭುತವಾದಂತಹ ಒಂದು ಝೇಂಕಾರ ಶಿಬಿರ ಆಗಿದೆ.
ಮತ್ತೊಮ್ಮೆ ಮಕ್ಕಳಾಗಿದ್ದೀರಿ.
ಮಕ್ಕಳಾಗಿದ್ದೀನಿ ಖಂಡಿತವಾಗಿಯೂ ಕೂಡ. ಯಾಕೆಂದರೆ ನಾನು ಹೇಳುವುದುಂಟು, ನಾನು ವೃತ್ತಿಯಲ್ಲಿ ಉಪನ್ಯಾಸಕಿ, ಇಲ್ಲಿಗೆ ಬಂದಾದ್ಮೇಲೆ ನಾನು ಒಂದಾಗೆ ಪ್ರಾಥಮಿಕ ಶಾಲಾ ಶಿಕ್ಷಕಿ ಆದಂಥ ಒಂದು ಅನುಭವ ಆಗ್ತದೆ. ನಾನೇ ಮರ್ತು ಬಿಟ್ಟಿದ್ದೆ ನಾನು ಉಪನ್ಯಾಸಕಿ ಎನ್ನುವುದನ್ನು. ಯಾಕೆಂದರೆ ಚಿಕ್ಕ ಮಕ್ಕಳ ಜೊತೆ ಅವರ ಭಾವನೆಗಳಿಗೆ ಸ್ಪಂದಿಸುವಂತಾದರೆ ಬಹಳಷ್ಟು ಖುಷಿ ಇದೆ. ಪ್ರತಿ ವರ್ಷ ಹೇಳುದು ನೆಕ್ಸ್ಟ್ ಇಯರ್ ನಾನು ಮಾಡಬಾರ್ದು ಅಂತ, ಬಟ್ ಏಪ್ರಿಲ್ ಬಂತ ನನಗೆ ಅದು ಮಾಡಲೇಬೇಕೇನೋ ಅಂತ ಒಂದು ತುಡಿತಾ ಇದೆ. ಇವತ್ತು ಮಕ್ಕಳನ್ನು ನಾನು ಬಿಟ್ಟು ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ಹೇಳೋದಾದರೆ ನಾನು ಕಾಲೇಜಲ್ಲಿ ಸೆಂಡ್ ಆಫ್ ಮಾಡೋಕೆ ಇಷ್ಟು ಬೇಜಾರಾಗೋದಿಲ್ಲ, ಭಾಳಷ್ಟು ಒಂದು ಕಣ್ಣೀರಾಗ್ತದೆ. ಯಾಕಂದರೆ ನೀವು ಬಂದಿದ್ದೀರಿ, ನನಗೆ ಅಷ್ಟೇ ಫೀಲಿಂಗ್ ಇದೆ, ಯಾಕಂದರೆ ಈ ಚಿಕ್ಕ ಮಕ್ಕಳನ್ನು ಬಿಟ್ಟು ಕೊಡೋದಕ್ಕಾಗಿ.
ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಸಮಾಜಕ್ಕೆ ಇಟ್ಟಂತಹ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you sir.
ಹಾಂ ಸರಿ, ಫಸ್ಟ್ ಜ್ಯೂಸ್, ಆಮೇಲೆ ಪಾಯಸ. Ready, one two three, juice. ಓ ರಾಮ, ಇಷ್ಟು ಸಹ? ಏ ಬೇಡ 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 ಬೇಡ, ಇನ್ನೊಮ್ಮೆ ಇನ್ನ ಆಯ್ತಾಯ್ತು. ಆ ಆ ಅಮ್ಮ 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 ಅಮ್ಮ, ಇನ್ನೊಮ್ಮೆ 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 ಇನ್ನೊಮ್ಮೆ. ಎಂತ ಜ್ಯೂಸಾ? ಬಾ ಹಂಗ ಹೋಗು. ಆಯ್ತು, ಇನ್ನೊಮ್ಮೆ ಇನ್ನೊಮ್ಮೆ ಪಾಯಸ. ರೆಡಿ? ಸೈಲೆನ್ಸ್ ಇರಬೇಕು. ಈಗ ಪಾಯಸ ನನಗೆ ತಿನ್ನಿಸುದಾ? ಹಾಂ, ರೆಡಿ, ಒನ್ ಟೂ ತ್ರೀ ಪಾ. ಹಾಂ, ಚಮಚದಲ್ಲಿ, ಮೊದಲಿಗೆ ಚಮಚದಲ್ಲಿ.
ಹಾ, ಮೊದಲು ಚಮಚದಲ್ಲಿ.
ಹಾಂ ಹಾಂ ಮಾಡಿ. ನಂಗ ಕೊಡು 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 ಕುಡಿಯುವ. ಎಸ್, ಬನ್ನಿ. ಇದು ಗಮ್ಮತ್ತು ಏನಂತಂದರೆ, ನಾವು ಹಂಡೆಯಲ್ಲಿ ಪಾಯಸ ಮಾಡ್ತೇವೆ, ಚಿಕ್ಕ ಚಿಕ್ಕ ಸೌಟಲ್ಲಿ ತಿಂತೇವೆ ಅಥವಾ ಖುಷಿ ಪಡ್ತೇವೆ, ಎಲ್ಲ ಗಮ್ಮತ್ತು ಮಾಡ್ತೇವೆ, ಖುಷಿ ಖುಷಿಯಾಗಿರ್ತೇವೆ. ಇದೆಲ್ಲ ಸಂಭ್ರಮಕ್ಕೆ, ಇದೆಲ್ಲ ಈ ಮಕ್ಕಳ ಈ ಆ್ಯಕ್ಟಿವಿಟೀಸ್ಗೆ, ಇಷ್ಟೆಲ್ಲ ಜೋಶ್ನಲ್ಲಿ ಮಕ್ಕಳು ವರ್ತಿಸೋದಕ್ಕೆ, ಇಷ್ಟೆಲ್ಲ ಜೋಶ್ನಲ್ಲಿ ಮಕ್ಕಳು ಇರೋದಕ್ಕೆ ಕಾರಣ ಝೇಂಕಾರ. ಝೇಂಕಾರದ ಈ ಎಲ್ಲ ಮಕ್ಕಳಿಗೆ ಶುಭಾಶಯ ಹೇಳ್ತಾ, ಮುಂದೆ ನೀವೆಲ್ಲರೂ ಒಂದು ಶಪಥ ಅಲ್ಲ ಈಗ ಮಾಡ್ಲಿಕ್ಕೆ ಉಂಟಲ್ಲ, ಮೊಬೈಲ್ ಮುಟ್ಟೋದಿಲ್ಲ ಅಂತಲ್ಲ, ಅದೊಂದು ಮಾಡಿಬಿಡುವ. ಎಲ್ಲ ಹಿಂದೆ ಹೋಗಿ ನೋಡುವ. ಅರ್ಥ ಆಗ್ಲಿಲ್ವಾ ಅಪ್ಪ ಅಮ್ಮ? ಈಗ ಇವರೊಬ್ಬರೇ ಹೇಳ್ತಾರೆ. ಎಂತ ಅಮ್ಮ?
ಅಪ್ಪ ಅಮ್ಮ ನಾನಿನ್ನು ಮೊಬೈಲ್ ಮುಟ್ಟುದಿಲ್ಲ, ಅವಶ್ಯಕತೆ ಬಿದ್ದಾಗ ಮುಟ್ತೇನೆ.
ಎಂತ? ಹಾಂ,
ಅಪ್ಪ ಅಮ್ಮ ಇನ್ನು ನಾನು ಮೊಬೈಲ್ ಒತ್ತುದಿಲ್ಲ.
ಅಪ್ಪ ಅಮ್ಮ ನಾನಿನ್ನು ಮೊಬೈಲ್ ಒತ್ತುದಿಲ್ಲ.
ಪಪ್ಪ ಅಬ್ಬ ಯಾವ್ದಾರ ಮೊಬೈಲ್ ಒತ್ತುಜಿ.
ಪಪ್ಪ ಅಮ್ಮ ಯಾನ್ ನನ್ನ ಮೊಬೈಲ್ ಮುಟ್ಟುಜಿ. ಅಪ್ಪ ಅಮ್ಮ ಯಾನ್ ಎಂತ ನನ್ನ ಮೊಬೈಲ್ ಒಟ್ಟು.
ಬರ್ತಿ. ಹಾಂ,
ಇಲ್ಲಿ ಇಲ್ಲಿ
ಅಪ್ಪ ಅಮ್ಮ ನಾನು ಮೊಬೈಲ್ ಒತ್ತುದಿಲ್ಲ, ಅವಶ್ಯಕತೆ ಇದ್ದಾಗ ಮಾತ್ರ.
ಅಲ್ಲಿ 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 ಅಲ್ಲಿ.
ಅಪ್ಪ ಅಮ್ಮ ನಾನು ಇನ್ನು ಫೋನ್ ಮುಟ್ಟುದಿಲ್ಲ.
ಓಕೆ, ಇದು ಮಕ್ಕಳ ವಿಶೇಷವಾದಂಥ ಶಪಥ. ಎಲ್ಲರೂ ಯಾರಿಗೆಲ್ಲ ಮೊಬೈಲ್ ಬೇಕು?
ಅಕ್ಕ, ಅಲ್ಲಿ ಯಾರು ಕೈ ಎತ್ತಿದ್ದು? ಯಾರಿಗೆಲ್ಲ ಮೊಬೈಲ್ ಬೇಡ? ಇನ್ನು ಅಪ್ಪ ಅಮ್ಮನಿಗೆ ಯಾರೆಲ್ಲ ಮೊಬೈಲ್ ಬೇಕು ಅಂತ ತೊಂದರೆ ಕೊಡ್ತೀರಿ? ತೊಂದರೆ ಯಾರು ಕೊಡ್ತೀರಿ? ಯಾರೆಲ್ಲ ಕೊಡೋದಿಲ್ಲ? ಮನೆಯಲ್ಲಿ ಫ್ರೀ ಇದ್ದಾಗ ಏನು ಮಾಡ್ತೀರಿ? ಹಾಂ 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 ನೋಡಿ, ಮನೆಯಲ್ಲಿ ಫ್ರೀ ಇದ್ದಾಗ ಕ್ರಾಫ್ಟ್ ಮಾಡ್ತೀವಿ, ಯಾವುದೇ ಇಂಥ ಚಟುವಟಿಕೆಗಳನ್ನು ಮಾಡ್ತೀವಿ, ಎಲ್ಲರೂ ಕೂಡ ಮೊಬೈಲ್ ಒತ್ತೋದಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಇಂತಹದೊಂದು ವಿಶೇಷವಾದಂಥ ಕ್ಯಾಂಪ್ ಆದಾಗ ಈ ಮಕ್ಕಳಿಗೆ ಇನ್ನೊಂದು ಮಕ್ಕಳ ಜೊತೆಗೆ ಇನ್ನೊಂದು ಟೀಮ್ನ ಜೊತೆಗೆ ಸೇರಿದಾಗ ಮಾತ್ರ ಇಂಥ ಭಾವನೆ ಬರೋದಕ್ಕೆ ಸಾಧ್ಯ. ಇಂಥ ಭಾವನೆಗೆ ಕಾ ಭಾವನೆಗಳಿಗೆ ಕಾರಣ ಝೇಂಕಾರ. ಝೇಂಕಾರದ ಎಲ್ಲ ಮಕ್ಕಳಿಗೂ ಆಲ್ the best. ಚೆನ್ನಾಗಿ ಓದಿ, ಚೆನ್ನಾಗಿ ಓದಿ, ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಹೀಗೆ ಮಿಂಚ್ತಾ ಇರಿ. ನಿಮ್ಮ ಮುಖದಲ್ಲಿರುವಂಥ ನಗು ಹೀಗೆ ಇರಲಿ ಅಂತ ಹೇಳ್ತಾ ಟಾಟಾ ಬಾಯ್ ಬಾಯ್. ನಿಶಾನ್ ಬಂಗೇರ ಜೊತೆಗೆ damodardondole, Suddi news, Belthangady. Bye bye bye.